ಹಾಯ್ ಫ್ರೆಂಡ್ಸ್, Ballals Caboose ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ashwini ಆರ್ ಶೆಟ್ಟಿ. ಹಾಗಾಗಿ ನನಗೆ ಪಾಸಿಟಿವ್ ಎನರ್ಜಿ ಮನೆ ತುಂಬ ಇದೆ ಅನ್ನೋ ಒಂದು ಫೀಲಿಂಗ್ ಇದೆ. ನಾನು ನಂಬಿರುವ ಏನು ದೇವರಿದ್ದಾರೆ, ಅವರಿಗೂ ಮನಸಾರೆ ಸ್ಮರಿಸ್ತಾ ಇದ್ದೇನೆ.
ತುಳುನಾಡಿನ ಆಚಾರ ವಿಚಾರಗಳನ್ನು ಬಿಂಬಿಸುವ ವಿಭಿನ್ನ ವಿಡಿಯೋಗಳನ್ನು ಮಾಡುವ ಮೂಲಕ ಖ್ಯಾತಿ ಗಳಿಸಿದ್ದ udupi ambalapadiಯ Ashwini ಶೆಟ್ಟಿ ಅವರು ಅಗ್ನಿ ಅವಘಡದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. Ashwini ಸಾಮಾಜಿಕ ಜಾಲತಾಣದಲ್ಲಿ ಹೆಸರುವಾಸಿಯಾಗಿದ್ದು, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕವಾಗಿ ಕ್ರಿಯಾಶೀಲರಾಗಿದ್ದರು. ಅದಲ್ಲದೆ BJP Udupi ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದ್ದ ಇವರು ಬಂಟರ ಸಂಘದಲ್ಲಿಯೂ ಸಕ್ರಿಯವಾಗಿದ್ದರು. ಶಾರ್ಟ್ ಸರ್ಕ್ಯೂಟ್ನಿಂದ ಘಟನೆ ಸಂಭವಿಸಿದೆ ಎನ್ನಲಾಗಿದ್ದು, ಮೃತರು ಎರಡು ಜನ ಮಕ್ಕಳನ್ನ ಅಗಲಿದ್ದು ಕುಟುಂಬದಲ್ಲಿ ನೋವಿನ ರೋದನ ಮುಗಿಲು ಮುಟ್ಟಿದೆ. ಇವರು udupiಯ ambalapadiಯ ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ನ ಮಾಲಕ ರಮಾನಂದ ಇವರ ಪತ್ನಿ.
ನಾವು ಹೇಗೆ ಜೀವನವನ್ನ ಸಾಗಿಸ್ಬೇಕು ಅಂದ್ರೆ, ನಾವು ಹುಟ್ಟಿದಾಗ ನಮ್ಮ ತಾಯಿ ಸಂತೋಷ ಪಡ್ಬೇಕು. ಸಾಧನೆ ಮಾಡ್ತಾ ನಾವು ಬೆಳೀತಾ ಇರ್ಬೇಕಾದ್ರೆ ತಂದೆ ನಮ್ಮ ಬಗ್ಗೆ ಹೆಮ್ಮೆ ಪಡ್ಬೇಕು. ಹಾಗೆ ನಾವು ಸತ್ತಾಗ ವೈರಿಯೂ ಸಹ ನಮ್ಮನ್ನ ನೋಡಿ ಕಣ್ಣೀರಿಡ್ಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅನ್ಸ್ಕೊಳ್ತದೆ ಸ್ನೇಹಿತರೆ.
Ashwini ಶೆಟ್ಟಿಯವರ ಸಾವಿನಿಂದ ಕುಟುಂಬಕ್ಕೆ ತುಂಬಲಾರದ ನಷ್ಟವಾಗಿದೆ.
ಪ್ರದಕ್ಷಿಣೆ ಮಾಡುವಾಗ ಯಾವ ಶ್ಲೋಕವನ್ನ ನಾವು ಹೇಳಬಹುದು ಅನ್ನೋದನ್ನ ಇವತ್ತು ನಾನು ಹೇಳಿಕೊಡ್ತೇನೆ.
ನಾವು ಎಷ್ಟೇ ಬಾರಿ ಪ್ರದಕ್ಷಿಣೆ ಮಾಡಿದ್ರೂ ಈ ಶ್ಲೋಕವನ್ನ ಹೇಳ್ಬೋದು, ಪಠಿಸಬಹುದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಈ ಶ್ಲೋಕದ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಈ ಜನ್ಮದಲ್ಲಿ ಎಷ್ಟೇ ಪಾಪ ಮಾಡಿದ್ರೂ ಸಹ ಪ್ರದಕ್ಷಿಣೆಯನ್ನ ಮಾಡುವುದರ ಮೂಲಕ ಅದಕ್ಕೆ ನಾವು ಪಶ್ಚಾತ್ತಾಪ ಪಡ್ತಾ ಇದ್ದೇವೆ. ನಮ್ಮ ಏನು ಪಾಪಗಳಿದ್ರು ಅದನ್ನ ಪರಿಹಾರ ಮಾಡಿ ನಮ್ಮ ಮನೋ ಇಚ್ಛೆಯನ್ನ, ಅಭಿಲಾಷೆಯನ್ನ ಈಡೇರಿಸು ದೇವರೇ ಅನ್ನುವುದು ಈ ಒಂದು ಶ್ಲೋಕದ ಭಾವಾರ್ಥ ಸ್ನೇಹಿತರೆ.